ಹಲೋ ಎವ್ರಿವನ್, 30ನೇ ಪ್ರಶ್ನೆಯನ್ನ ನೋಡೋಣ. ಅಪವರ್ತನ ವಿಧಾನದಿಂದ x² + 7x + 12 = 0 ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಕೊಟ್ಟಿರುವಂತಹ ಸಮೀಕರಣ x² + 7x + 12 = 0. ಅಪವರ್ತನ ವಿಧಾನ ಅಂತಂದ್ರೆ ನಾವು ಮಧ್ಯಪದ ವಿಭಜನೆ ಮೂಲಕ ಇಲ್ಲಿ ಈ ಒಂದು ಮೂಲಗಳನ್ನ ಕಂಡುಹಿಡಿಯಬಹುದು. ಇಲ್ಲಿ ಹೇಗಿದೆ, ಬಿ ಬೆಲೆ 7 ಇದೆ, ಹಾಗೆ ಎ ಸಿ ಯ ಬೆಲೆ 12 ಆಗಿದೆ. ಸೊ ನಾವು ಎರಡು ಸಂಖ್ಯೆಗಳನ್ನ ಆಯ್ಕೆ ಮಾಡಬೇಕು. ಆ ಸಂಖ್ಯೆಗಳ ಮೊತ್ತ 7 ಆಗಿರ್ಬೇಕು, ಹಾಗೆ ಅವುಗಳ ಗುಣಲಬ್ಧ 12 ಆಗಿರ್ಬೇಕು. ಆ ರೀತಿ ಸಂಖ್ಯೆಗಳು ಯಾವುದು ಅಂತ ಅಂದ್ರೆ 4 ಮತ್ತೆ 3, ಹೌದಾ? 4 ಮತ್ತೆ 3ನ್ನ ಕೂರಿಸಿದಾಗ ನಮ್ಗೆ 7 ಸಿಗತ್ತೆ, ಹಾಗೆ 4 ಮತ್ತೆ 3ನ್ನ ಗುಣಿಸಿದಾಗ ನಮ್ಗೆ 12 ಸಿಗತ್ತೆ. ಸೊ ಸಂಖ್ಯೆಗಳು 4 ಮತ್ತೆ 3 ಅನ್ನೋದು ನಮ್ಗೆ ಅರ್ಥ ಆಗತ್ತೆ. ಸೊ ಮಧ್ಯಪದವನ್ನ ವಿಭಜನೆ ಮಾಡಿದ್ರೆ ಇಲ್ಲಿ ಎಕ್ಸ್ ಸಾಮಾನ್ಯವಾಗಿದೆ. ಸೊ ಎಕ್ಸ್ ಮತ್ತೆ 3 ಬ್ರಾಕೆಟ್ ಒಳಗಡೆ ಉಳ್ಕೊಂತು. ಅದೇ ರೀತಿ ಈ ಎರಡು ಪದಗಳಲ್ಲಿ 4 ಸಾಮಾನ್ಯವಾಗಿರೋದಕ್ಕೆ 4ನ್ನ ಹೊರಗಡೆ ತಗೊಂಡ್ರೆ ಎಕ್ಸ್ ಪ್ಲಸ್ 3 ಬ್ರಾಕೆಟ್ ಒಳಗಡೆ ಉಳ್ಕೊಳ್ಳುತ್ತೆ. ಸೊ ಒಂದು ಅಪವರ್ತನ ಎಕ್ಸ್ ಪ್ಲಸ್ 4 ಆದ್ರೆ ಇನ್ನೊಂದು ಎಕ್ಸ್ ಪ್ಲಸ್ 3 ಆಗಿದೆ. ಈಗ ಪ್ರತಿಯೊಂದನ್ನು 0ಗೆ ನಾವು ಸಮ ಅಂತ ಬರ್ಕೊಂಡ್ರೆ ಎಕ್ಸ್ಗೆ ಬೆಲೆಯನ್ನ ನಾವು ಪಡ್ಕೋಬಹುದು. ಹಾಗೆ ಎಕ್ಸ್ ಪ್ಲಸ್ 3ನ್ನ 0ಗೆ ಸಮ ಅಂತ ಬರ್ಕೊಂಡ್ರೆ ಎಕ್ಸ್ನ ಬೆಲೆ -3 ಆಗಿರುತ್ತೆ. ಸೊ ಹಾಗಾಗಿ ಎಕ್ಸ್ ಬೆಲೆ -4 ಮತ್ತೆ -3 ಅನ್ನೋದು ನಮ್ಗಿಲ್ಲಿ ಸಿಗ್ತಾ ಇರುವಂತಹ ಉತ್ತರ ಆಗಿದೆ.